ಹಾಯ್ ವೀಕ್ಷಕರೇ, ದಿನಾಲು ಒಂದು ಎರಡು ವಿಡಿಯೋ ಬಿಡ್ತಿದ್ದೆ. ಒಂದು ತಿಂಗಳಿಂದ ಇದೇ ಥರ ಮಾಡ್ತಿದ್ರೆ ಯಾಕೆ ಅಂತ ನೀವೆಲ್ಲ ಕಮೆಂಟ್ ಹಾಕ್ತಿದ್ರಿ. ನನಗೇನು ಸಬ್ಸ್ಕ್ರೈಬರ್ ಜಾಸ್ತಿ ಆಗಿದ್ದಾರೆ ಅಂತ ದಿಮಾಕಿಲ್ಲ ರೀ. ಯಾರೋ ಕಮೆಂಟ್ ಹಾಕಿದ್ರು ಒಂದು ವಿಡಿಯೋಗ ಸಬ್ಸ್ಕ್ರೈಬ್ ಜಾಸ್ತಿ ಆದಂಗೆಲ್ಲ ನಿನಗೆ ದಿಮಾಕ್ ಆಗ್ತಿದೆ ಅಂತೇಳಿ. ಆದರೆ ನನಗೂ ಫ್ಯಾಮಿಲಿ ಇದೆ ರೀ ಫ್ರೆಂಡ್ಸ್. ಅದಕ್ಕಾಗಿ ನಂದು ಫೋನ್ ಏನಾಗಿದೆ ಅಂದರೆ ತುಂಬ ಹಂಗಾಗ್ತಿದೆ. ನನ್ನ ಹತ್ರ ಅಂದರೆ ಅಷ್ಟು ಕಾಸ್ಟ್ಲಿ ಮೊಬೈಲ್ ಇಲ್ಲ, 10,000 ರೂಪಾಯಿದಿದೆ. ಸ್ಟೋರೇಜು ಒಂದು ವಿಡಿಯೋ ಮಾಡ್ತೀನಿ ಅಂದರೆ ಎಗ್ರೋಗ್ಬಿಡುತ್ತೆ. ಅದಕ್ಕೆ ನಾನು ನನ್ನ ತಮ್ಮ ನಮ್ಮ ಅಮ್ಮನ ಹತ್ರ ಇವಾಗ ಹೋದ ಸರಿ ಹೋಗಿದ್ವಲ್ಲ ಹಬ್ಬಕ್ಕೆ, ಅವಾಗ ನಂಗೊಂದು ಲ್ಯಾಪ್ಟಾಪ್ ಬೇಕು ಅಂತ ಹೇಳಿದ್ನಿ ರೀ. ಅದಕ್ಕೆ ನಮ್ಮಮ್ಮ ನನ್ನ ತಮ್ಮ ಇಬ್ಬರು ಅವರೇ ಸ್ವಲ್ಪ ಸ್ವಲ್ಪ ರೊಕ್ಕ ಹಾಕಿ 35,000 ರೂಪಾಯಿ ಲ್ಯಾಪ್ಟಾಪ್ ತೊಗೊಟಾರ್ರಿ. ಅದನ್ನು ಇಸ್ಕೊಂಬರಕ್ಕೆ ಹೋಗಿದ್ನಿ ರೀ ನಿನ್ನೆ ಎಲ್ಲ. ಅದಕ್ಕೆ ನನಗೆ ಟ್ರೈನ್ ಜರ್ನಿನೇ ಈ ಕಡೆಯಿಂದ ಒಂದು ನೈಟ್ ಆಗುತ್ತೆ, ಆ ಕಡೆಯಿಂದ ಒಂದು ನೈಟ್ ಆಗುತ್ತೆ. ನಾನು ವೀಡಿಯೋ ಮಾಡ್ಕೊಳ್ಳೋದೇ ನೈಟ್ ಟೈಮಲ್ಲಿ ಮಾಡ್ಕೊತಿದ್ದೆ. ಅದು ಅಲ್ಲದೆ ನಮ್ಮ ಮನೇಲಿ ತುಂಬ ಕಿರಿಕಿರಿ, ಅಂದರೆ ಮನೆ ಅಕ್ಕಪಕ್ಕ ಇರೋದ್ರಿಂದ ವೀಡಿಯೋ ಮಾಡಿದ್ರೆ ಸೌಂಡ್ ಹೊರಕ್ಕೆ ಹೋಗುತ್ತೆ. ಅಂಥ ಟೈಮ್ಗಳಲ್ಲಿ ನಾವೇನು ಮಾಡ್ಕೊಬೇಕು, ಮಧ್ಯಾಹ್ನ ಇಲ್ಲ ಸಂಜೆ ಮಾತ್ರ ವೀಡಿಯೋಸ್ ಮಾಡ್ಕೊಬೇಕು. ಆದರೆ ನನಗೇನು ನಾನು ಕಾರ್ಟೂನ್ ವೀಡಿಯೋಸ್ ಮಾಡಬೇಕು, ನನಗೆ ಖುಷಿ ಅಂತೇಳಿ ನಾನು ವೀಡಿಯೋಸ್ ಮಾಡ್ತಿರೋದು. ಅದಕ್ಕೆ ಲ್ಯಾಪ್ಟಾಪ್ ತೊಗೊಂಬರೋಣ ಅಂತೇಳಿ ನಾವು ಊರಕ್ಕೆ ಹೋಗಿದ್ದಕ್ಕೆ 2 ದಿನ ಟೈಮ್ ಆಯ್ತು ರೀ. ಅದಕ್ಕೆ ನಾನು ವೀಡಿಯೋಸ್ ಬಿಟ್ಟಿಲ್ಲ, ಯಾರು ಬೇಜಾರಾಗಬೇಡ್ರಿ. ಅಂದ್ರೂ ನಾನು ವೀಡಿಯೋ ಡೌನ್ ಮಾಡಿಲ್ರಿ, 2-3 ನಾರು ಬಿಟ್ಕೊಂಡು ಹೋಗಿನ್ರಿ. ಯಾರಿಗಾರು ಬೇಜಾರಾಗಿದ್ರೆ ಸಾರಿ ರೀ. ಯಾಕಂದರೆ ನನಗೂ ಫ್ಯಾಮಿಲಿ ಇದೆ, ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಇದ್ದಾರೆ, ಅವ್ರನ್ನೂ ನೋಡ್ಕೊಬೇಕು. ನಾವು ಬೇರೆನೇ ಇರ್ಬೋದು, ಆದರೆ ಮೊನ್ನೆ ಎಲ್ಲ ನಮ್ಮ ಮಾವ ನಮ್ಮ ಚಿಕ್ಕ ಮಾವ ಮನೆಗೆ ಬಂದು ತಲೆ ಸುತ್ತ ಬಿದ್ದೋಗಿದ್ರು ರೀ. ಅವ್ರನ್ನ ಕರ್ಕೊಂಡೋಗಿ ಹಾಸ್ಪಿಟಲ್ಗೆಲ್ಲ ಹಾಸ್ಪಿಟ್ಲಿಗೆ ತೋರಿಸಿ, ಮನುಷ್ಯನ ಮೇಲೆ ಇದ್ದೇ ಇರುತ್ತಲ್ಲ, ಇವಾಗ ಪ್ರತಿಯೊಬ್ಬರು ಅವ್ರವ್ರ ಫೀಲಿಂಗ್ ಇರುತ್ತೆ. ಹಂಗಾಗಿ ವೀಡಿಯೋಸ್ ಬಿಟ್ಟಿಲ್ಲ ಅಷ್ಟೇ. ಇವತ್ತು ಲ್ಯಾಪ್ಟಾಪ್ ತೆಗೆಸ್ಕೊಂಡು ಬಂದೀನಿ, ಸಂಜೆ ಲೈವ್ ಬಂದಾಗ ತೋರಿಸ್ತೀನಿ, ನೀವೇ ನೋಡೋರಂತೆ. ಏನಕ್ಕಂದ್ರೆ 8 ಅವರ್ ಚಾರ್ಜ್ ಇಡಬೇಕು ಅಂತ ಹೇಳಿದ್ದಾರೆ. ಚಾರ್ಜಿಂಗ್ ಇಟ್ಟೀನಿ ರೀ, ಲ್ಯಾಪ್ಟಾಪ್ ತೊಗೊಂಬಂದೀವಿ. ನಾಳೆಯಿಂದ ಕಂಟಿನ್ಯೂಸ್ ಆಗಿ 5-6 ವೀಡಿಯೋ ಬಿಡ್ತೀನಿ ರೀ, ನಾನು ಭರವಸೆ ಕೊಡ್ತೀನಿ ರೀ, 5-6 ವೀಡಿಯೋ ಬಿಡ್ತೀನಿ. ಏನಕ್ಕಂದ್ರೆ ನನಗೂ ಇಷ್ಟು ದಿನ ಸ್ವಲ್ಪ ಯೋಚನೆ ಇಟ್ಕೊಂಡು ಸ್ವಲ್ಪ ಟೆನ್ಷನ್ ಮಾಡ್ಕೊಂಡು ವೀಡಿಯೋಸ್ ಬಿಟ್ಟಿಲ್ಲ ರೀ. ನನಗೆಲ್ಲ ವೀಡಿಯೋಸು ಡೌನ್ಲೋಡ್ಗೆ ಇರ್ತೀವಿ, ಎಗ್ರೋಗ್ಬಿಡುತ್ತೆ. ಏನಕ್ಕಂದ್ರೆ 10,000 ರೂಪಾಯಿ ಮೊಬೈಲ್ ಇರೋದ್ರಿಂದ ಫೋಟೋಸು ಗ್ಯಾಲರಿಲಿ ಕೂರಲ್ಲ. ಮತ್ತು ವೀಡಿಯೋ ಮಾಡಿದ್ರೆ ಇವತ್ತು ಮಾಡೀನಿ ಅಂದರೆ ಆಗಲೇ ಎಗ್ರೋಗ್ಬಿಡುತ್ತೆ, ಅದು ಸ್ಟೋರೇಜ್ ಜಾಸ್ತಿ ಅಂತ ಬರುತ್ತೆ. ವೀಡಿಯೋ ಇಟ್ಟೀನಿ ಅಂದರೆ ಒಂದು 3-4 ತಾಸು ಬೇಕು ಅದು ಡೌನ್ಲೋಡ್ ಆಗೋಕ್ಕೆ. ಅದಕ್ಕೆ ಲ್ಯಾಪ್ಟಾಪ್ ತೊಗೊಂಡೀವಿ, ನಾಳೆಯಿಂದ ಕಂಟಿನ್ಯೂಸ್ ಆಗಿ ಬಿಡ್ತೀನಿ ರೀ, ಯಾರು ಬೇಜಾರಾಗಬೇಡ್ರಿ. ಲೋ ಕಂಟಿ, ಮಗನೇ ಕಂಟಿ, ಎದ್ದೇಳು ಮ್ಯಾಕ, ಊಟನಾರು ಮಾಡುವೆ, ಇಡ್ಲಿ ಇಟ್ಕೊಡ್ತೀನಿ, ಎದ್ದೇಳು. ಯಾಕೋ ಈ ಥರ ಆಡ್ತೀಯ, ಎದ್ದೇಳು ಕಂಟಿ ಕಂಟಿ.
ಯವ್ವ, ಡಾಕ್ಟ್ರು ನಂಗೆ ಕ್ಯಾನ್ಸರ್ ಐತೆ ಅಂದಾಗಿಂದ ಒಂದು ತುಟ್ಟು ನೀರು ಕುಡಿಯೋಕೆ ಐತಿಲ್ಲ ಕಣಂಗೆ ಯವ್ವ. ನಾನೇನು ಪಾಪ ಮಾಡಿದೆ, ಏನು ಮಾಡಿದೆ, ನಾನು ಇಷ್ಟು ದಿನ ಮಾಡಿರೋದು ಪಾಪ ಅನಿಸ್ತೈತೆ ಕಣವ್ವ. ನನಗೆ ಬೇಡವೋ ಬೇಡ, ಯಾವ್ಲ ಏನು ಬೇಡ, ಮತ್ತೊಂದು ಊಟನೂ ಬೇಡ, ಇಡ್ಲಿ ಗಿಡ್ಲಿ ಏನು ಬೇಡ ಕಣವ್ವ.
ಅಯ್ಯೋ ಕಂಟಿ, ಯೋಚನೆ ಮಾಡ್ಕೊಂಡಿದ್ರೆ ಮನುಷ್ಯನ ಜೀವನ ಚೆನ್ನಾಗಿರುತ್ತೇನ? ಇರುವಷ್ಟು ದಿನ ನಾನು ಚೆನ್ನಾಗಿರ್ತೀವಿ ಅಂತ ಅನ್ಕೊಳ್ಳ, ನಿನ್ನ ಜೊತೆ ಇರಲಿ. ನಾನು ಪಾಪ ಮಾಡಿ ನನ್ನ ಮಗಳನ್ನ ದೂರಿಟ್ಟು ಇವತ್ತು ನೋಡಿ ಅಂತ ಪರಿಸ್ಥಿತಿ ಬಂದೈತಿ. ನನ್ನ ಮಗಳನ್ನ ಪುಷ್ಪನ ಫೋನ್ ಹಚ್ಚಿನಿ, ಬವ್ವ ನಿಮ್ಮ ಅಣ್ಣ ನಿನ್ನ ಹತ್ರ ಕ್ಷಮೆ ಕೇಳ್ಬೇಕಂತೆ ಅಂತ ಹೇಳೀನಿ. ಬತ್ತಲ್ಲ, ಹ್ಞೂ ಬಂದ್ರೆ ಅವಳು ತಪ್ಪಾಯ್ತು ಅಂತ ಕೇಳ್ಕೊಂಬಿಡ್ಲ ಸುಮ್ಮನೆ. ಹ್ಞೂ ಭಗವಂತ ಯಾವಾಗ ಕೊಡೋದಾರು ಆಯಸ್ ಒಂದು ತಿಂಗಳು ಜಾಸ್ತಿನಾರು ಕೊಡ್ತಾನೆ.
ಈ ಜೀವನ ಅನ್ನೋದು ಎಷ್ಟು ಕ್ರೂರಿ ಅಲ್ಲವ. ನಾವು ಒಂದು ಅನ್ಕೊಂತೀವಿ, ಮತ್ತೊಂದು ಆಗುತ್ತೆ ಅಂದ್ರೆ ಇದೇ ತಾನೆ. ನಾವು ಎಷ್ಟು ಖುಷಿ ಖುಷಿಯಾಗಿರ್ತೀವಿ, ನಮಗೂ ಒಂದು ಭಾಳ ಸಿಗುತ್ತೆ, ನಾವು ಒಂದು ಚೆನ್ನಾಗಿರ್ತೀವಿ. ಅನ್ಯಾಯ ಮಾಡಿ ಚೆನ್ನಾಗಿ ಬದುಕ್ತೀವಿ ಅನ್ನೋಕೆ ಆಗಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ ಆಗ್ಬಿಡ್ತು ನೋಡವ.
ನೋಡಪ್ಪ, ನಾನು ನೋಡಿದ್ರೆ ಪುಷ್ಪಂಗಷ್ಟನೇ ಮಾಡಿದೆ, ಭಗವಂತ ನನಗೆ ಹೆಂಗೆ ಕೊಡ್ಬೇಕು ಕೊಟ್ಟು ತೋರಿಸ್ಬಿಟ್ಟಾಗ. ಏನು ಮಾಡೋಕ್ಕಾಗಕ್ಕಿಲ್ಲ ಬಿಡಪ್ಪ, ಜೀವನ ಅಂದರೆ ಎಷ್ಟಿರುತ್ತೆ, ನಾವೇ ಕಷ್ಟ ಸುಖ ಅರ್ಥ ಮಾಡ್ಕೊಂಡು ಹೋದ್ರೆ ಜೀವನ, ಇಲ್ಲ ಅಂದರೆ ಯಾವ ಜೀವನನೂ ಇಲ್ಲ.
ಆದ್ರೂ ನಮಗೂ ಒಂದು ಮಗು ಆಗುತ್ತೆ ಅಂತ ಭಾಳ ಖುಷಿಯಾಗಿದ್ದು ಒಂದು, ಆದ್ರೆ ಹಿಂಗೆ ಆಗ್ಬಿಡ್ತಲ್ಲ, ಬೇಜಾರಾಗೋಯ್ತು ನೋಡು. ಇವಾಗ ಅಣ್ಣನೂ ಟ್ರೀಟ್ಮೆಂಟ್ ಕೊಡಿಸ್ತಾವನೆ ಅತ್ತಿಗೆಗೆ, ಅವಳಿಗೆ ಏನಾದ್ರು ನಿಂತ್ಕಂತು ಅಂದ್ರ ಎಲ್ಲರೂ ಅವಳ ಕಡೆ ಆಗ್ಬಿಡ್ತಾರೆ, ಹೆಂಗ ಏನು ಅನ್ನೋದ ಆಗ್ಬಿಟ್ಟೈತಿ ಒಂದು.
ಓಹೋ, ನಿಮ್ಮ ಅತ್ತಿಗೆಗೆ ಆಗುತ್ತೆ ಅಂತೇಳಿ ಉರ್ಸಕ್ಕೆ ಬಂದಿದ್ಯೇನೋ. ಹಾಂ, ಇನ್ನೇನು ಮಾಡಕ್ಕೆ ಬೀತಿ ಇರು, ಹಾಸ್ಪಿಟ್ಲಾಗ ಮಕ್ಕಂಡಾಳ, ಹುಷಾರಿಲ್ಲ. ಹಾಂ, ಇರು ಒಂದು 4 ದಿನ, ಒಂದು ಆರು ಬೆಡ್ ರೆಸ್ಟ್ ಎಲ್ಲ. ಇವತ್ತು 4 ದಿನ ಆಯಿತು, ಆರಾಮಾಗಿ ಮಕ್ಕಳಿ ಬಿಡು ಅಂತ ಅನ್ನಲ್ಲ. ಹಾಂ, ಅವ್ನಿಗಾಗುತ್ತೆ ಬಿಡುತ್ತೆ. ಏನು ಇವಾಗಲೇ ಬಂದ್ಬಿಡ್ಲೇನೋ ನಿನ್ನ ಮಗ್ಳಕ್ಕ? ಹಾಂ, ಹೋಗು ಸುಮ್ಕ.
ಅಲ್ಲ ಕಣೆ ಒಂದು ನಾನು ಹಂಗೆ ಉರ್ಸ್ಲಿಲ್ವಲ್ಲೇ, ನಾನು ಹೇಳಿದ್ದಿಷ್ಟೇ ಅಲ್ವೇ, ನಮಗೂ ಒಂದು ಆಗ್ಬಿಟ್ಟು ಚೆನ್ನಾಗಿರುತ್ತೆ ಅಂತ ಅಂದಿದ್ದು. ನೀನು ಯಾಕೆ ಈ ಥರ ಉರ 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 ಅಂತಿ? ಹೆಣ್ಮಕ್ಳು ಹಿಂಗೆ ಅನ್ಬಾರ್ದು ಬಿಡ, ಯಾರು ಹಿಂಗೆ ಆಡ್ತಾರೇನ?
ನೀನೇನೋ ಹೇಳ್ತೀಯ ಕಣಪ್ಪ, ಹೇಳಲ್ಲ ಅಂತಲ್ಲ, ಹೇಳ್ತಿ. ಹಾಂ, ನೀನು ಹೇಳ್ದಂಗೆ ಯಾರು ಕಮ್ಮಿ ಹೇಳು, ಎಲ್ಲರಿಗೂ ಹೇಳ್ತಿ. ಹಾಂ, ನಾವೇ ಕೆಟ್ಟವ್ರಿಲ್ಲಿ, ನೀವೇ ಒಳ್ಳೆಯವರು. ಹಾಂ, ನೀನು ಗೋಬಿ ತಂದು ಕೊಟ್ಬಿಟ್ಟೆ ಅದಕ್ಕೆ ಆಗ್ಬಿಡ್ತು, ಎಲ್ಲರ ಕಣ್ಣು ಬಿದ್ದು ಬಿದ್ದು ಹಂಗೆ ಆಗಿರೋದು. ಹಾಂ, ನೋಡಿ ಬೇಗ ಬಿದ್ದುಬಿಡ್ತು ನಿಂತ್ಬಿಡ್ತು ಒಂದುಗ ಅಂತೇಳಿ ಕಣ್ಣು ಬಿಟ್ಟರು ಎಲ್ಲರೂ, ಅದಕ್ಕೆ ಆಗಿರೋದು.
ಅಲ್ಲ ಕಣೆ ಒಂದು ಇಲ್ಲಿ ಯಾರು ಒಳ್ಳೆಯವರಲ್ಲ ಯಾರು ಕೆಟ್ಟವರಲ್ಲ ಹೇಳೋದು ಅರ್ಥ ಮಾಡ್ಕ. ಯಾರನ್ನೂ ಕೆಟ್ಟವರು ಒಳ್ಳೆಯವರು ಅಂತ ಯಾರನ್ನೂ ಮಾತಾಡ್ತಿಲ್ಲ. ಜೀವನ ಅಂದ್ರೆ ಹೆಂಗಿರುತ್ತೆ ಅಂತ ಅರ್ಥ ಮಾಡ್ಕ. ಇವಾಗ ಅವ್ರಿಗಾದ್ರೆ ನಿನ್ನ ಹೆಂಗೆ ಉರಿಸ್ತಾರ? ನೀನು ಇಷ್ಟು ದಿನ ಉರಿಸ್ದಂಗೆ ತಾನೇ ನಿಮ್ಮ ಮಾವ ನಿನ್ಗನ್ನಕ್ಕಿಲ್ಲೇನ ಒಂದು ಎತ್ ಕೊಡೋಕ್ಕಾಗಲಿಲ್ಲ ಅಬೋಷನ್ ಮಾಡ್ಕೊಂಡೆ ಅಂತೇಳಿ ಹೋಗಿದ್ರೆ ಏನು ಮಾತಾಡ್ತೀಯ ಅವಾಗ? ಮಕ ಸಪ್ಪು ಮಾಡ್ಕೊಂಡು ಕುತ್ಕೊಂತೀಯಾಗ.
ನಂಗೂ ಬೇಗನೆ ನಿಂತವೆ. ಹಾಂ, ಈಗ ಒಂದು ನಿಂತೈತೆ ಅಂದ್ರೆ ಇನ್ನೊಂದು ನಿಲ್ಲಕ್ಕೆ ಎಷ್ಟು ಕಷ್ಟ, ಆರಾಮಾಗಿ ನಿಲ್ತವೆ ಸುಮ್ಕಿರು. ಹ್ಞೂ, ನೀನೇನು ಯೋಚನೆ ಮಾಡಬೇಡ. ಹಾಂ, ಮುಂದಿನ ತಿಂಗಳು ಇನ್ನೊಂದು 2 ತಿಂಗಳು ರೆಸ್ಟಲ್ಲಿ, 6 ತಿಂಗಳು ರೆಸ್ಟಲ್ಲಿ ಇರೋಕೆ ಯಾರು 6 ತಿಂಗಳು ಇರ್ತಾಳೆ, 3 ತಿಂಗಳು ರೆಸ್ಟಲ್ಲಿ ಇದ್ದು ಆಮ್ಯಾಗ ಬೇಕಾರೆ ಮಗು ಮಾಡ್ಕೊಂಡ್ರೆ ಆಯ್ತು, ಪ್ಲಾನಿಂಗ್ ಮಾಡುಮ. ಹ್ಞೂ, ನೀನೇನೊಳೆ. ಹಾಂ, ಅವ್ರಿಗೆ ಇರ್ತಾವ್ರೆ ಅಂದ್ಬಿಟ್ಟು ನಾವು ಇರೋಕ್ಕಾಗ್ತವೇನ? ಆಗುತ್ತೆ ಸುಮ್ಕಿರು.
ಡಾಕ್ಟ್ರನ್ ಕೇಳ್ದಪ್ಪ ಯಾವ ಡಿಸ್ಚಾರ್ಜ್ ಮಾಡ್ತಾರ ಅಂತೇಳಿ. 4 ದಿನ ಆಯ್ತು ಹಾಸ್ಪಿಟ್ಲಾಗ ಕುಂತೀವಿ, ಏನು ಹೇಳಲಿಲ್ಲ. ಇನ್ನ ಕ್ಲೀನ್ ಆಗೈತೋ ಇಲ್ಲ ಎಲ್ಲ ಕೇಳ್ಕೊಂಬೇಕಿತ್ತು. ಬೇಗ ಕ್ಲೀನ್ ಮಾಡ್ಬಿಟ್ರೆ ಅವರು ನಾವು ಊರ್ಗ್ ಹೋಗಕ್ಕೆ ಸರಿ ಹೋಗುತ್ತೆ ಕಣಪ್ಪ. ಇನ್ನ ನಾವು ಎಮ್ಮೆ ಪಮ್ಮೆ ತಕೊಂಡಿವಿ, ಎಮ್ಮೆ ಸಾಕ್ಬೇಕು ಮಾಡ್ಬೇಕು, ನಿನ್ಗೂ ಗೊತ್ತೈತಿ ತಾನೆ.
ಹ್ಞೂ ನವ ಕೇಳಿ ನವ, ಹ್ಞೂ ಚೆನ್ನಾಗೈತಿ, ಎಲ್ಲ ಕ್ಲೀನ್ ಆಗೈತಿ, ಏನು ಪ್ರಾಬ್ಲಮ್ ಇಲ್ಲ ಓರಿ ಅಂತಂದವ್ರ. 6 ತಿಂಗಳು ಗ್ಯಾಪ್ ಆಗಿರ್ರಿ, 6 ತಿಂಗಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಈಗಲೇ ಏನಾದ್ರು ಅಬೋಷನ್ ಆಗೈತಿ, ಮಕ್ಳ ಮುಂದೆ ಮಕ್ಳಾಗ್ದಂಗೆ ಆಗ್ಬಿಡ್ತಾವ ಅಂತಂದಾರ. ಹ್ಞೂ ಸರಿ ಆಯಿತು ಅಂತೇಳಿ ಬಂದೀವಿ. ಹ್ಞೂ ನಡೆಯುವ ನಾಳೆಕೋ ಇವತ್ತು ಡಿಸ್ಚಾರ್ಜ್ ಮಾಡ್ತಾರೇನೋ.
ರೀ, ನಂಗೆ ಗಟ್ಟಿಗೆ ಒತ್ತಾಯ ಒಂದು ದೊಡ್ಡ ಲೋಟದಲ್ಲಿ ಕಾಪಿ ಕೊಟ್ಟು ನಂಗೆ ಗೋಬಿ ತಂದು ಕೊಟ್ಬಿಡು ಸಂಜೆಕ. ಹ್ಞೂ, ನಂಗೆ ಮೊದಲ ತಲೆ ಚಿಟ್ಟು ಹಿಡಿತೈತಿ, ನಂಗೆ ಗೋಬಿನೇ ಬೇಕು.
ಯಾವಳಮ್ಮೆ ಅವಳು ತಿರ್ಗಮಿ ಇತ್ತ ಕವಾಟಿಗೆ ನಾನು ತಿಂತಿ ಸಗಣಿ ತಿಂತಿ ಮುಂಡೆ ಮಗಳೇ. ನನ್ ಬಡ್ದ ಇಕ್ಬಿಡ್ತೀನಿ ನೋಡು, ಬರ್ಬಾರ್ದೆಲ್ಲ ಬೊಗಳ ಬಂದ್ಬಿಡ್ತಾವ ನನ್ ಬಾಯಕ. ಪಾಪ ಲಕ್ಷ್ಮಿಗೆ ಯಾಕೆ ಬೈಸ್ತೀನಿ ನಿನಗನ್ನಕ್ ಹೋಗಿ ಮೆಂಡ್ರು ಗುಡ್ಸೋಳೆ ಮುಂಡೆ ನಾಟಕ ಮಾಡ್ತೀಯ ನೀನು? ಹಾ, ತಿಂತಾಳಂತೆ ತಿಂತಾಳಂತೆ ಏಲ ಎಕಡ ತಿನ್ನು, ಇನ್ನ ನಾಲ್ಕು ಆಲಿ. ಹಾ, ಡ್ರೋಗ್ಗಳು ಬಂದು ಕುತ್ಕೊಳ್ಳುವಂತೆ. ನಿನ್ ಮುಸುಳಿಗೆ ಅಷ್ಟ ಹಾಕ ಮೆಣಸಿನ ಪುಡಿ ಅನ್ನ ಖಾರದ ಪುಡಿ ಅನ್ನ ತಿನ್ಕೊಂಡು ತಿಕ್ಕ ಮುಚ್ಕೊಂಡು ರೊಟ್ಟಿಯಾಗಿರೋದ್ ಕಲ್ತ್ಕ. ಬೇಕಂತ ಬೇಕು ಗೋಬಿ. ಹಾ, 4 ದಿನ ಆಗಿಲ್ಲ ಗೋಬಿ ಬೇಕಂತ ಗೋಬಿ. ಇಂಥವ್ ತಿಂತೀನಿ ಮುಗಿನ ಕಳ್ಕಂದ್ರೆ ಸಾಕಾಗೋಲ್ಲ. ಗೋಬಿ ಅಂತ ಗೋಬಿ. ಅದೇನೋ ಕೆಟ್ಟ ಮೇಲಾರು ಬುದ್ಧಿ ಬರುತ್ತೆ ಅಂತ ನಿನ್ಗೆ ಅದು ಬರಕಿಲ್ಲ ಬಿಡು.
ಅಯ್ಯಯ್ಯೋ, ನಮ್ಮ ಅತ್ತೆ ಎದುರುಗಂದಿನ ನಾನು ಮಾತಾಡ್ಕಂತ ಮಾತಾಡ್ಕಂತ ನನ್ನ ಗಂಡಂಗೇನೋ ಅನ್ನಕ್ಕೆ ಹೋಗಿ ನಮ್ಮ ಅತ್ತೆ ಎದುರುಗಂದ್ಬಿಟ್ನ. ಅಯ್ಯಯ್ಯೋ, ಏನಪ್ಪ ಇದು?
ಏ ಯವ್ವ, ಏನೋ ಅಂದಕ್ಕೋಗಿ ಏನೋ ಅಂದ್ಬಿಟ್ಟಿರ್ತಾಳೆ ಬಿಡವ್ವ. ಏ ಅದಕ್ಕೆ ಕೊಯ್ಯಕ್ಕೆ ಹೋಯ್ತಿ ಒಳಗ ಬೊಬ್ಬ ಬೈಬೇಡಂಗೆ.
ಬೈಯೋದಲ್ಲ ಮಗನ, ಬೂಟ್ ಬೂಟ್ ತೆಗ್ದ ಬಡಿಯೋದು, ಕಾಲಿನ ಮೆಟ್ ತಕೊಂಡು ಹೊಡ್ದೀನಂದ್ರ ಕಪಾಲ ಕಿತ್ತು ಬರ್ಬೇಕು ಮಗನ. ನಿನಗ ನಾಟಕ ಮಾಡ್ತೀಯೇನ? ಹಾ, ಗಂಡ ಹೆಂಡ್ತಿ ಎಲ್ಲ ನೀವು. ಹಾ, ನೀರು ಹಾಸ್ಪಿಟ್ಲಕ್ಕ ತೋರ್ಸಮ್ಮ ಮಾಡಮ್ಮ ಅಂದ್ಬಿಟ್ಟು ನಾನ್ ತೋರ್ಸಕತ್ತಾನಿ. ಬೇಸ್ ಇದ್ದವ್ರನ್ನ ನಾಟಕ ಮಾಡಿಸ್ತೀರೇನ ನಮ್ಮ? ನಾನು ಇಷ್ಟ ದಿನ 4 ದಿನ ಸುಮ್ನೆ ಯಾರನ್ನಾರು ಉಣ್ಣಕ್ಕ ಕುಂತೀನೇನ ಹಾಸ್ಪಿಟ್ಲಾಗ? ನಾನು ಇರು, ನನ್ ಸೊಸೆಗ ಹುಷಾರಿಲ್ಲ ಆರಾಮಿಲ್ಲ ಅಂತ ಕುಂತಿಲ್ಲೇನ? ಹಾ, ಹಿಂಗಾಗೈತಿ ಬಿಟ್ಟೈತಿ, ಯಾರು ನೋಡ್ಕೊಂತಾರ? ಅವ್ರ ಉನ್ಗು ಜಗಳ ಮಾಡಿ ಕಳ್ಸಿದ್ಲು ಅಂದ್ಬಿಟ್ಟು ನಾನಿದ್ರ ಗೋಬಿ ತಕೊಡ್ತೀನಿ, ಗೋಬಿ ತಕೊಡು. ವೆಂಕಟೇಶ್ ಇದು ಸಂಕ್ರ, ಗೋಬಿ ತಕೊಡು, ಗೋಬಿ ತಕೊಡು. ನಿನ್ ಮೊಸಳಿಗ ನನ್ ಕಾಲ್ ಸಿಗಾಕ. ಥೂ, ನಿಮ್ದು ಒಂದ್ ಜನ್ಮವ. ಇನ್ನೊಂದ್ಕಿತ ಏನಾರ್ವ ನೀವು ಗೋಬಿ ಅತ್ತ ಕೊಡು ಇತ್ತ ಕೊಡು ಅನ್ಬೇಕಲ್ಲ. ಚಿಕನ್ ತಿನ್ನಿಸ್ತೀವಿ ಮನ್ಯಾಗ, ಕಾಲು ತಲೆ ಕೋಳಿದು ಕಾಲು ತಲೆ ಎಲ್ಲ ತಿನ್ನಿಸ್ತೀವಿ ಅವಳ್ಗ. ಈಟೆಲ್ಲ ಹೋಲಿ ಅದೆಲ್ಲ ಕ್ಲೀನ್ ಅಲ್ಲಿ ಅಂತೇಳಿ. ಅದನ್ ಬಿಟ್ಟು ನೀನ್ ಗೋಬಿ ತಂದು ತಿನ್ಸಿ ಅಂದ್ರ ಪರಿಣಾಮ ಇಟ್ಕಿರಕಿಲ್ಲ. ಚಪ್ಪಲಿ ತಕೊಂಡ ಬಡ್ದು ಬಿಡ್ತೀನಿ ಮಗನ ನಿನ್ಗ. ಹಾ, ಅವಳ ಪಕ್ಕಕ್ಕೆ ಯಾವಾಗ್ಲೂ ನಾನೇ ಇರ್ತೀನಿ. ಒಟ್ಟಕನ ತಿನ್ನ ಮಾತಾಡ್ರಿ, ಬಡತವ ಸಗಣಿ ತಿನ್ನೋದ್ ಯಾಕೆ ಮಾತಾಡ್ತೀರಿ? ಥು.
ಇವಾಗ ಸಮಾಧಾನ ಆಯ್ತು ಲೋಪರ್ ಮುಂಡೆ ಮುಚ್ಕೊಂಡು ಕುತ್ಕೊಳ್ಳೋದು ಬಿಟ್ಟು ಆ ಅಟ್ಟಿ ಹಾಕೋದ್ಮೇಲೆ ಕೇಳ್ಕೊಳ್ಳೋದು ನೋಡಿನಿ ಗೋಬಿ ಏನಾರು ತಗೊಡು ಅಂತೇಳಿ. ಇವಾಗ ಆಗಿರೋದು ಎಟ್ಕೋಕಿಲ್ಲ ಏನೋ ನಿಂಗೆ ನಿಮ್ಮ ಮುಸುಡಿಗೆ ಅಷ್ಟೇ ಅಕ್ಕ ಬಡ್ದೀನಿ ಅಂದ್ರೆ ನೋಡು ಕಪಾಲ್ ಕಿತ್ತು ಬರ್ಬೇಕು. ಓಹೋ ಸಂಕ್ರಾಂದ್ರೆ ಏನು ಅನ್ಕೊಂಬಿಟ್ಟಿ, ಮೆಳ್ಳಗವನೇ ಬಾ ಮೆತ್ತಗಿರ್ತಾನ, ಹೆಂಗ್ ಬೇಕಂಗ್ ಇರ್ಬೋದು ಅಂತ ತಿಳ್ಕೊಂಬಿಟ್ಟಿ ಏನೋ. ನಾಟ್ಕಿಟ್ಟು ಮಾಡಿ ಅಂದ್ರೆ ಒದ್ದ ಕುಂದ್ರಿಸ್ಬಿಡ್ತೀನಿ ಲೌಡಿ ನಿಂಗೆ, ಮುಚ್ಕೊಂಡು ಕುತ್ಕ.
ಅಯ್ಯೋ ಸಂಕ್ರು, ನಾನು ಬೇಕು ಬೇಕಂತ ಕೇಳಿಲ್ಲಕಲ್ಲ, ಏನೋ ತಮಾಷೆ ಮಾಡ್ಕಂತ ಇದು ಮಾಡ್ದೆ ಅಷ್ಟೇ, ನನಗೆ ಬೇಕು ಬೇಕಂತ ಕೇಳಿಲ್ಲ.
ಇನ್ನೊಂಕಿತ ಗೋಬಿ ಗಿಬಿ ಅನ್ಬೇಕಾ ಚಪ್ಪಲಿ ತಗೊಂಡು ಬಿಡ್ಬಿಡ್ತೀನಿ ಲೌಡಿ ನಿಂಗೆ. ನಮ್ಮ ಅವ್ವನ ಮುಂದೆ ನನ್ಗೆ ಅವಮಾನ ಮಾಡ್ತಿ ಇಂತ ಬೇಕಲ್ಲಿ ನೀನು. ಹ್ಞೂ ಇರು ನಾನು ಈಗೇನೋ ಬಿಡು ಅಂತ ಏನೋ ಹಿಂಗೆ ಆಗ್ಬಿಟ್ಟೈತಲ್ಲ ಅಂದ್ಬಿಟ್ಟು ಒಂದು ಪ್ಲೇಟ್ ತಂದು ಕೊಡ್ಬೋದೇನೋ ಯಾವಾಗ್ಲಾರು. ಆಗ್ಲೇ ಇನ್ನೂ 4 ದಿನ ಆಗಿಲ್ಲ. ಹೋಗು ಮಟ್ಟಿ ಹಾಕ ಅಂತ ಹೇಳಿ ಇದು ಮಾಡ್ತಾವಿ. ಫಸ್ಟ್ ಡಿಸ್ಚಾರ್ಜ್ ಆದ್ರೆ ಸಾಕಪ್ಪ ಇಲ್ಲ ಹಾಸ್ಪಿಟ್ಲ್ಕ ನಮ್ಗೆ ಸತ್ತು ಸತ್ತು ಬೇಜಾರಾಗ್ಬಿಟ್ಟೈತಿ, ಅದು ಅಷ್ಟಾಗ ಆ ಸ್ಮೆಲ್ಗ ಆ ಪೆನೈಲ್ ಸ್ಮೆಲ್ಗ ಕುಂದ್ರಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅಂತ ಇವಳು ಒಬ್ಳು ಗೋಬಿ ತಗೊಡ್ಬೇಕಂತ ಗೋಬಿ ನಿನ್ನ ಮುಸುಡಿಗೆ ಅಷ್ಟು ಬಾ ಮಣ್ಣಾಕ ನಿನ್ನ ಬಾಯಿಗೆ ಮಣ್ಣಾಕ ಬಾ. ಯಾವ ಗುರು ಇವೆಲ್ಲ ಸುಮ್ಕ ನಮ್ಗ ತರ ತಿಂತಾವ. ಏನೋ ಒಂದಿನ ಸರಿ ಎರಡು ದಿನ ಸರಿ ಗೋಬಿ ತಗೊಡ್ಬೇಕಂತ ಗೋಬಿ ಇವಳು ಮುಸುಡಿಕ. ಇನ್ನು 6 ತಿಂಗಳು ಒಂದು ವರ್ಷ ನಾವು ಡಾಕ್ಟ್ರ್ ಹೇಳಿರೋದು. ಅಷ್ಟು ದಿನದ ತನಕ ನಾನು ಹೆಂಡ್ತಿ ಮಕ್ಳ ಜೊತೆ ಚೆನ್ನಾಗಿ ಖುಷಿಯಾಗಿತ್ತು ಹೋಗ್ಬಿಡ್ತೀನಿ ಅಷ್ಟೇ.
ಲೋಕಂಟಿ ಅದನ್ನ ನೆನ್ಸ್ಕೊಂಡ್ ನೆನ್ಸ್ಕೊಂಡು ಹೇಳ್ಕೊಂಡು ಯಾಕ್ಲ ಹೇಳ್ತಿ ಸುಮ್ಕಿರು, ಏನು ಆಗಕ್ಕಿಲ್ಲ ಸುಮ್ಕಿರು. ಹ್ಞೂ ಜೀವನ ಅಂದ್ಮ್ಯಾಗ ಸಾಕ್ಸೆ ಸಾಗಿಸುತ್ತಾ ಭಗವಂತ ಇರ್ತಾನ ಯಾವಾಗ್ಲೂ, ಸುಮ್ಕಿರು, ಅಳ್ಬಾರ್ದು ಹಿಂಗ ಸುಮ್ಕಿರು. ನೋಡಲ್ಲ ಕಂಟಿಯಲ್ಲಿ ನಿನ್ನ ಮಗಳ ಮಗ ಬಂದವನೇ, ನಿನ್ನ ತಂಗಿ ಕರ್ಕೊಂಬಂದವಳೆ ಅವ್ರ ಅಳಿಯನ್ನ ನೋಡು ನೋಡು. ಹ್ಞೂ ಅಳ್ಬೇಡ, ಕಣ್ಣೀರು ಒರ್ಸ್ಕ ಮಗನ, ಏನೋ ಆಗಬಾರ್ದು ಆಗ್ಬಿಟ್ಟೈತೆ, ಕಣ್ಣೀರು ಒರ್ಸ್ಕ, ಏನೋ ಆಗಕ್ಕಿಲ್ಲ.
ಅಯ್ಯೋ ನನ್ನ ಮಕ್ಳ ಜೊತೆ ಆಡೋ ಬಗ್ಗೆನೂ ಸಿಗ್ಲಿಲ್ಲ ನಾನು ಹೆಂಗವ ಮುಟ್ಲಿ. ಹಾಂ ಹೆಣ್ಮಗಿನ ತಗೊಂಡೋಗಿ ದೂರ ಇಟ್ಟಿತ್ಕೋ ಭಗವಂತ ನಂಗೆ ಎಂತ ಪರಿಸ್ಥಿತಿ ಕೊಟ್ಬಿಟ್ಟ, ಕ್ಯಾನ್ಸರ್ ಅಂತ ಕೊಟ್ಬಿಟ್ನಲ್ಲವೋ. ಅಯ್ಯೋ ಭಗವಂತ, ನನ್ನ ತಂಗಿನ ದೂರ ಮಾಡಿದೆ, ನನ್ನ ತಂಗಿನ ಸಾಯಿಸ್ಬೇಕನ್ಕಂಡೆ, ಎಲ್ಲದಕ್ಕೂ ಭಗವಂತ ನನ್ನೇ ತಕ್ಕಂತವನೇ ಕಣವ.
ಅಯ್ಯೋ ರೀ, ನಮ್ ಕೈಯಾಗ ಏನೈತೆ? ಮ್ಯಾಗಿರ ಭಗವಂತ ಉಳಿಸ್ಬೇಕಂತಿದ್ರ ಉಳ್ಸ ಉಳಿಸ್ತಾರ, ಕಿತ್ಕೊಂಬೇಕಂತಿದ್ರ ಕಿತ್ಕೊಂಡ ಕಿತ್ಕೊಂತಾರ. ಸುಮ್ಕಿರ, ಯಾವಕ್ಕೂ ಯೋಚನೆ ಮಾಡ್ಬೇಡ. ಹಾ, ಸಮಾಧಾನ ಮಾಡ್ಕ. ಹುಡುಗರು ಬಂದವೆ ಎತ್ಕ. ಹಾ, 1.5 ತಿಂಗಳ ಆಗೋಯ್ತು, ನೀನಂತೂ ಬಂದ್ ನೋಡಿಲ್ಲ. ಅಳ್ತಾವ, ಹೊಸ ಜಾಗ ಅಲ್ಲ, ಅದಕ್ಕೆ ಕಿಸಿತಾವ. ತಗ ಎತ್ಕ.
ಅಯ್ಯೋ ನನ್ನಂತ ಪಾಪಿ ತಂದೆ ಎತ್ಕೊಂಬಾರ್ದು, ನ್ಯಾ ಬೇಡ. ಹ್ಞೂ ನನ್ನಂತ ಪಾಪಿ ತಂದೆ ಮುಟ್ಟಬಾರ್ದು. ಹ್ಞೂ ನಾನು ಇಷ್ಟ ನೇಯ ಮಾಡೀನಿ, ನನ್ನ ಮಗಳನ್ನ ದೂರ ಇಟ್ಟು ನನ್ನ ತಂಗಿನ ಈ ಥರ ಮಾಡಿ ನನ್ನಂಥ ಪಾಪಿ ತಂದೆ ಪಾಪಿ ಅಣ್ಣ ಯಾರಿಗೂ ಬೇಡ. ನನ್ನ ಮುಟ್ಟಕ್ಕಿಲ್ಲ ಕಣವೋ, ಮುಟ್ಟಕ್ಕಿಲ್ಲ ಹುಡುಗರ್ನ.
ಅಯ್ಯೋ ಅಣ್ಣ, ನಡೆದಿರೋದೆಲ್ಲ ಒಂದು ಕೆಟ್ಕಳಿಗೆ ಅಂತ ಮರ್ತ್ಬಿಡು. ಹ್ಞೂ ನಿನ್ನ ಮಗು ನೀನು ಎತ್ಕೊಳಕ್ಕೆ ಯಾಕೆ ಯೋಚನೆ ಮಾಡ್ತಿ? ಎತ್ಕ. ಹಾಂ ಹಾಂ ಮಕ್ಳು ಅಪ್ಪ ಅಂತೇಳಿ ನೋಡಿ ಖುಷಿ ಪಡ್ತವ, ಎತ್ಕ. ಏ ಅದಕ್ಕೆ ಹಂಗೆ ಅಳ್ಕೊಂಡು ಕುತ್ಕೊಂಡ್ರವ ಅಂದು ಈಗ ಆಗಿರೋದು ಸರಿ ಹೋಗ್ಬಿಡುತ್ತೇನ, ಎತ್ಕ.
ಹಂಗಲ್ಲ ಕಣಮ್ಮಣಿ, ನನ್ನ ಮಕ್ಳು ನಾನು ಎತ್ಕೊಳಕ್ಕೂ ಸಂಕಟ ಐತೈತಿ. ಇಷ್ಟು ಮೋಸ ಮಾಡಿದ್ರೆ ನನ್ನ ಕೈಯಾಗ ಎತ್ಕೊಂಡ್ಬಿಟ್ಟು ಆಮೇಲೆ ನನ್ನ ಮಕ್ಳು ನನ್ನ ಬುದ್ಧಿನ ಕಲ್ತ್ಬಿಟ್ರೆ ಬೇಡವೋ ಬೇಡ. ನನ್ಗೆ ಕ್ಯಾನ್ಸರ್ ಬಂದೈತಿ, ನಾನು ಭಾಳ ಎಲ್ಲೂ ತಿರ್ಗಾಡೋಂಗಿಲ್ಲ ಮಾಡೋಂಗಿಲ್ಲ. ಆಮೇಲೆ ನನ್ನಿಂದ ಮಕ್ಳು ಕ್ಯಾನ್ಸರ್ ಆಡ್ಬಿಟ್ರೆ ಬೇಡವೋ ಬೇಡ.
ಅಯ್ಯೋ ಕ್ಯಾನ್ಸರ್ ಅಲ್ಲ ಕಣ್ಮಗ್ನೇ, ಒಬ್ರಿಂದ ಒಬ್ರು ಆಡೋದು, ಬೇರೆ ಬೇರೆ ಕಾಯಿಲೆಗಳು, ಟಿವಿ ಕಾಯಿಲೆ ಅಂತೇವು. ಹಾಂ, ಏನೂ ಆಗಕ್ಕಿಲ್ಲ, ಎತ್ಕೊ, ನಿಮ್ಮ ಹುಡುಗ್ರಲ್ವ ಎತ್ಕಲ್ಲ. ಒಂದೇ ಒಂದ್ಕಿತ ನಿನ್ನ ತಂಗಿನೂ ಅಷ್ಟು ಬಗೆಯಾಗಿ ಹೇಳ್ತಾವಳೆ, ಎತ್ಕಲ್ಲ. ನೋಡಿದ್ರಲ್ಲ ವೀಕ್ಷಕರ, ತಂಗಿನೂ ಮಗಳನ್ನೂ ದೂರ ಇಡಕ್ಕೆ ಹೋದ, ತಂಗಿನ ಸಾಯಿಸ್ಬೇಕು ಅನ್ಕಂಡ. ನಾನು ಮಗಳನ್ನ ದೂರ ಇಟ್ಟೆ. ಇವತ್ತು ಪರಿಸ್ಥಿತಿ ಹೆಂಗೈತೆ, ನನ್ನ ಮಗಳೇ ನನಗೆ ಬುದ್ಧಿವಾದ ಹೇಳೋ ಮಟ್ಟಕ್ಕೆ ಬಂದಾಳ. ಇಲ್ಲವ ಎತ್ಕೊ ಅಂತನ್ನೋ ಬಿಡು ಅಂತನ್ನೋ ಅಂತೇಳಿ ನನ್ಗೆ ಹೊಟ್ಟೆ ಉರಿತೈತೆ. ಹೆಣ್ಮಕ್ಳು ನಾನು ಹಿಂಗೆ ದೂರ ಮಾಡಕ್ಕೆ ಹೋದ್ರೆ ಭಗವಂತ ನಮ್ಗೆ ಕೆಟ್ಟದ್ದು ಮಾಡ್ತಾನೆ ಅನ್ನೋಕ್ಕಿದ ಉದಾಹರಣೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.